Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸ್ನೇಹಿತರೆ, ಈ ದಿನ ತುಂಬ ವಿಶೇಷವಾಗಿ ನಮಗೆ ಭೂಮಿ ತಗೊಳ್ಬೇಕು, ಒಂದೇ ಒಂದು ರೂಪಾಯಿ ಕಾಸಿಲ್ಲ ಅನ್ನೋರು ಕೂಡ, ಅಥವಾ ದುಡ್ಡಿದೆ ನಮ್ಮ ಹತ್ರ ಜಮೀನು ತಗೊಳ್ಳೋದಕ್ಕಾಗ್ತಾಯಿಲ್ಲ, ಮನೆ ಕಟ್ಟೋದಕ್ಕಾಗ್ತಾಯಿಲ್ಲ, ಒಂದು ಸೈಟ್ ತಗೊಳ್ಳೋದಕ್ಕಾಗ್ತಾಯಿಲ್ಲ, ಈ ರೀತಿ ನಿಮಗೇನಾದರೂ ಪ್ರಾಬ್ಲಮ್ಸ್ ಇದ್ದರೆ, ಸುಮಾರು ಜನ ದುಡ್ಡು ಇಟ್ಕೊಂಡು ಜಮೀನು ತಗೊಳ್ಬೇಕು ಅಥವಾ ಸೈಟ್ ತಗೊಳ್ಬೇಕು ಅಂದರೆ ಅದೇನಾದರೂ ಲಿಟಿಗೇಷನ್ ಪ್ರಾಬ್ಲಮ್ ಇರುತ್ತೆ, ಕೋರ್ಟು ಕಚೇರಿಗಳ ಪ್ರಾಬ್ಲಮ್ ಇರುತ್ತೆ, ಏನಾದರೂ ಒಂದು ತೊಂದರೆ ಇರುತ್ತೆ, ದುಡ್ಡೆಲ್ಲ ಖರ್ಚಾಗ್ತಾಯಿದೆ ಅಂತ ಕೆಲವೊಬ್ಬರು ಹೇಳ್ತಾರೆ. ಇನ್ನು ಕೆಲವರು ನಮ್ಮ ಹತ್ರ ದುಡ್ಡಿಲ್ಲ, ಆದರೆ ನಮಗೆ ಏನಾದರೂ ಪ್ರಾಪರ್ಟಿ ತಗೊಳ್ಬೇಕು, ಸೈಟ್ ತಗೊಳ್ಬೇಕು, ಮನೆ ಮಾಡ್ಕೊಳ್ಬೇಕು, ಉದ್ಯೋಗ ಬೇಕು, ಈ ರೀತಿ ಆಸೆನ ಪಡ್ತಾ ಇರ್ತಾರೆ. ಏನೇ ಆಸೆ ಪಟ್ಟರು ಒಂದು ಸ್ವಲ್ಪನೂ ಅದು ಮೂಮೆಂಟ್ ಅನ್ನೋದೇ ಇರೋದಿಲ್ಲ. ತುಂಬ ನಿರಾಸೆ ನಮಗೆ ನಮ್ಮ ಜೀವನದಲ್ಲಿ ಏನೇ ಕೇಳಿಕೊಂಡ್ರು, ಏನೇ ಆದರೂ, ಎಷ್ಟೇ ಪ್ರಯತ್ನ ಪಟ್ಟರು ಅಂತ ಹೇಳ್ತಾ ಇರುವಂಥವರು ಈ ಒಂದು ಚಿಕ್ಕ ಪರಿಹಾರನ ಮಾಡ್ಕೊಳ್ಳಿ. ನಿಜವಾಗ್ಲೂ ಈ ಪರಿಹಾರ ಯಾಕೆ ಅಷ್ಟೊಂದು ವರ್ಕೌಟ್ ಆಗುತ್ತೆ ಅಂದರೆ, ಬೆಲ್ಲದಿಂದ ಮಾಡಿಕೊಳ್ಳುವ ಪರಿಹಾರ. ನೀವು ಈಗ ಎಲ್ಲಾದರೂ ದೇವಸ್ಥಾನಗಳಿಗೆ ಹೋಗಿ ಬೆಲ್ಲದ ದೀಪಾರಾಧನೆ ಮಾಡ್ತೀವಿ, ಅಥವಾ ಮನೆಯಲ್ಲೇ ನಾವು ಏನಾದರೂ ಮಾಡಬೇಕು ಸಿಹಿ ಅಂದರೂ ಬೆಲ್ಲ ಉಪಯೋಗ ಮಾಡ್ತೀವಿ. ಅಂದರೆ ಬೆಲ್ಲಕ್ಕೆ ಅಷ್ಟು ಪ್ರಾಧಾನ್ಯತೆ ಇದೆ. ಬೆಲ್ಲವನ್ನು ನಾವು ಯಾವುದೇ ದೇವಸ್ಥಾನಕ್ಕೂ, ಈಗ ನೀವು ತುಲಾಭಾರ ಕೊಡಬೇಕು ಅಂದ್ರೂ ಬೆಲ್ಲ ಕೊಡ್ತಾರೆ, ಸುಮಾರು ಜನ ಬೆಲ್ಲ ಕೊಡ್ತಾರೆ. ಏನಾದರೂ ಒಂದು ನಾವು ಶುಭ ಕಾರ್ಯ ಮಾಡಬೇಕು, ದೇವಸ್ಥಾನಗಳಿಗೆ ಹೋಗಬೇಕು, ಪ್ರಸಾದ ಕೊಡಬೇಕು, ಪ್ರತಿಯೊಂದು ಜಾಗದಲ್ಲೂ ಬೆಲ್ಲಕ್ಕೆ ಯಾಕೆ ಅಷ್ಟು ಪ್ರಾಧಾನ್ಯತೆ ಇದೆ? ಪ್ರತಿಯೊಂದಕ್ಕೂ ನಮಗೆ ನಮ್ಮ ಜೀವನದಲ್ಲಿ ನಾವು ಈ ರೀತಿ ನಿಂತೋಗಿರುವ ಕೆಲಸಗಳು, ನಮ್ಮ ಹತ್ರ ದುಡ್ಡಿಲ್ಲ ಅನ್ನೋರು ಕೂಡ ಈ ಪರಿಹಾರನ ಮಾಡಿಕೊಂಡಾಗ ನಿಜವಾಗ್ಲೂ ತುಂಬ ಒಳ್ಳೆಯ ರಿಸಲ್ಟನ್ನು ತಂದುಕೊಡುತ್ತೆ. ಒಂದು ಸರಿ ಮಾಡಿಬಿಟ್ಟು ಸುಮ್ಮನೆ ಇದ್ದರೆ ಇದರ ರಿಸಲ್ಟ್ ಗೊತ್ತಾಗಲ್ಲ ಸ್ನೇಹಿತರೆ. ವಾರ ವಾರನೂ ಮಾಡ್ಕೊಳ್ಬೇಕಾಗುತ್ತೆ. ಈಗ ನಾವು ಬದುಕಬೇಕು ಅಂದರೆ ನಮ್ಮ ದಿನಚರಿ ಯಾವ ಥರ ಇರುತ್ತೆ, ಪ್ರತಿಯೊಂದು ನಾವು ಯಾವ ಥರ ಮಾಡ್ಕೊಳ್ತೀವಿ, ಅದೇ ಥರನೇ ಈ ಪರಿಹಾರ ಕೂಡ ಪ್ರತಿ ಮಂಗಳವಾರದ ಸಮಯದಲ್ಲಿ ನೀವು ಮಾಡ್ಕೊಳ್ಬಹುದು. ನಿಮಗೆ ಬ್ರಾಹ್ಮಿ ಮುಹೂರ್ತ ಅಂದರೆ ಬೆಳಗ್ಗೆ ಬೇಗ ಸಮಯ ಇದೆ ಅನ್ನೋದಾದರೆ ಆ ಸಮಯಕ್ಕೆ ಮಾಡ್ಕೊಳ್ಬಹುದು, ಅಥವಾ ನಿಮಗೆ ಯಾವ ಸಮಯ ಒಂದು ಅನುಕೂಲ ಆಗುತ್ತೋ ಆ ಸಮಯದಲ್ಲೂ ಕೂಡ ಈ ಪರಿಹಾರನ ಮಾಡ್ಕೊಳ್ಬಹುದು. ಅಂದರೆ ಇದಕ್ಕೆ ನಮಗೆ ಪರಿಹಾರಕ್ಕೆ ಬೇಕಾಗಿರುವಂಥ ವಸ್ತು ಅಂದರೆ ಅದು ಬೆಲ್ಲನೇ. ಮಂಗಳವಾರ ನೀವು ತಗೊಂಡೋಗಿ ಅರಳಿ ಮರನ ಒಂದು ಎಲ್ಲಾದರೂ ನಿಮ್ಗೆ ಒಂದು ಪ್ಲೇಸನ್ನು ನೋಡ್ಕೊಳ್ಳಿ, ಅರಳಿ ಮರ ಇರುವ ಜಾಗವನ್ನು ನೋಡ್ಕೊಳ್ಳಿ. ಅಲ್ಲೂ ಹೋಗ್ಬಿಟ್ಟು ನೀವೇನು ಮಾಡಬೇಕು, ಒಂದು ನಿಮಗೆ ಎಷ್ಟು ಅನುಕೂಲ ಆಗುತ್ತೆ ನೋಡಿ ಅಷ್ಟು ಬೆಲ್ಲನ ತಗೊಂಡೋಗಿ. ಅಕಸ್ಮಾತ್ ಅರ್ಧ kg, 1 kg ಈ ಥರ ಆಗುತ್ತೆ ಅನ್ನೋದಾದ್ರೂ ತಗೊಂಡೋಗಬಹುದು. ನಿಮ್ಮ ಶಕ್ತಿಯ ಅನುಸಾರ ಇಲ್ಲಿ ತಿಳಿಸ್ತಾ ಇದ್ದೀನಿ ಸ್ನೇಹಿತರೆ. ಆಮೇಲೆ ಇಷ್ಟೇ ತಗೊಂಡೋಗ್ಬೇಕಾ ಅಂತೆಲ್ಲ ನೀವು ಮಾತಾಡ್ಕೊಳ್ಬಾರ್ದು. ನಿಮ್ಮ ಶಕ್ತಿಯ ಅನುಸಾರ ನಿಮಗೆ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ತಗೊಂಡೋಗಿ ಅಲ್ಲಿ ಸ್ವಲ್ಪ ಮಣ್ಣನ್ನು ತೆಗೆದು ಬಿಡಬೇಕು. ಅಂದರೆ ಅರಳಿ ಮರದ ಹತ್ತಿರ ಮಣ್ಣನ್ನು ತೆಗೆದುಬಿಟ್ಟು ಈ ಬೆಲ್ಲನ ಅದ್ರ ಒಳಗಡೆ ಹಾಕ್ಬಿಟ್ಟು ಮುಚ್ಚಬೇಕು. ಅದನ್ನು ಬೆಲ್ಲನ ಹಾಕಬೇಕಾದ್ರೆ ನೀವು ಸಂಕಲ್ಪ ಮಾಡ್ಕೊಳ್ಬೇಕು. ನಿಮಗೆ ಜಮೀನು, ಒಡವೆ, ಕೆಲಸ ಮತ್ತು ಮನೆ, ಪ್ರಾಪರ್ಟಿ ಏನಕ್ಕೆ ಮಾಡ್ಕೊಳ್ತಾ ಇದ್ದೀರಾ ಅನ್ನೋದನ್ನು ನೀವು ಮನಸ್ಸಲ್ಲಿ ಕೇಳ್ಕೊಳ್ಬೇಕು. ಕೇಳಿಕೊಂಡು ಈ ಬೆಲ್ಲನ ಅಲ್ಲಿ ಮುಚ್ಚಿಟ್ಟು ಬರಬೇಕು. ಅಂದರೆ ಅಲ್ಲಿ ಮತ್ತೆ ನಿಮಗೆ ಸಾಧ್ಯ ಆದರೆ ನೀವು ನೀರು ತಗೊಂಡೋಗಿ ನೀರು ಹಾಕ್ಬಿಟ್ಟು, ಎಲ್ಲಿ ಮುಚ್ಚಿರ್ತೀರ ಅಲ್ಲಿ ನೀರು ಹಾಕ್ಬಿಟ್ಟು ವಾಪಸ್ಸು ಬರಬೇಕು. ಇರುವೆಗಳು, ಪಕ್ಷಿ ಪ್ರಾಣಿಗಳು ಅಂದರೆ ಪಕ್ಷಿ ಪ್ರಾಣಿಗಳು ತಿನ್ನೋದಕ್ಕಾಗೋದಿಲ್ಲ, ಯಾಕಂದರೆ ನಾವು ಮುಚ್ಚಿರ್ತೀವಿ. ಇರುವೆಗಳು, ಕ್ರಿಮಿ ಕೀಟಗಳು ಅಂತ ಹೇಳ್ತೀವಿ ನೋಡಿ, ಅವುಗಳು ತಿಂತವೆ. ಇರುವೆಗಳಿಗೆ ನಾವು ಊಟ ಕೊಡೋದ್ರಿಂದ ಅದು ನಮಗೆ ನಿಜವಾಗ್ಲೂ ತುಂಬ ಒಳ್ಳೆಯದನ್ನು ಬಯಸುತ್ತೆ. ಕ್ರಿಮಿಕೀಟಗಳು ಅಷ್ಟೇ ಸ್ನೇಹಿತರೆ. ಈ ಪ್ರಪಂಚದಲ್ಲಿ ಯಾವುದೇ ಒಂದು ಪ್ರಾಣಿ ಬದುಕಿದ್ರೂ ಕೂಡ ಅದಕ್ಕೆ ನಮ್ಮ ಕಡೆಯಿಂದ ಯಾವುದೋ ಒಂದು ರೀತಿಯಲ್ಲಿ ನಾವು ಕೊಡ್ತಾ ಇದ್ದೀವಿ ಊಟ ಅಂದರೆ ಅದು ನಮಗೆ ನಿಜವಾಗ್ಲೂ ತಪ್ಪದೇ ಒಂದು ಒಳ್ಳೆಯ ರೀತಿಯಲ್ಲೇ ಅದು ಕೂಡ ನಮಗೆ ಸಹಾಯ ಆಗುತ್ತೆ. ಅದರಿಂದನೇ ಕ್ರಿಮಿಕೀಟಗಳು ಅದನ್ನು ತಿನ್ನುತ್ತೆ, ವೇಸ್ಟ್ ಅಂತೂ ಆಗೋದಿಲ್ಲ. ಅದನ್ನು ನೀವು ಈ ಒಂದು ಪ್ರತಿ ಮಂಗಳವಾರ ನಿಮಗೆ ಎಷ್ಟು ಸಾರಿ ಸಾಧ್ಯ ಆಗುತ್ತೋ ಅಷ್ಟು ಸಾರಿ ಮಾಡ್ಕೊಳ್ಳಿ. ಕನಿಷ್ಠ ಪಕ್ಷ ನೀವು ಒಂದು 5 ಮಂಗಳವಾರ ಅಥವಾ 9 ಮಂಗಳವಾರ ಆದರೂ ಮಾಡ್ಕೊಳ್ಬೇಕಾಗುತ್ತೆ. ನಾವು ಏನಾದರೂ ಒಂದು ದೊಡ್ಡ ಕೆಲಸಕ್ಕೆ ಕೈ ಹಾಕಿದ್ದೀವಿ ಅಂದರೆ ಈ ರೀತಿ ಕಾರ್ಯಗಳನ್ನು ಕೂಡ ಕೆಲವೊಮ್ಮೆ ಮಾಡ್ಕೊಳ್ಬೇಕಾಗುತ್ತೆ. ಆಗ ನಮಗೆ ಪ್ರಪಂಚದಲ್ಲಿ ಈ ಒಂದು ಪ್ರಕೃತಿ ಕೂಡ ಸಹಾಯ ಮಾಡುತ್ತೆ. ಅದರಿಂದ ತಪ್ಪದೆ ನೀವು ಈ ಪರಿಹಾರನ ಮಾಡ್ಕೊಳ್ಳಿ. ನೀವು ಏನು ಅಂದ್ಕೊಂಡಿರ್ತೀರೋ ಅದು ನೆರವೇರುವ ಎಲ್ಲ ಲಕ್ಷಣಗಳು ನಿಮಗೆ ಗೊತ್ತಾಗ್ತಾ ಬರುತ್ತೆ. ತುಂಬ ಸುಲಭವಾಗಿ ಮಾಡಿಕೊಳ್ಳುವ ಒಂದು ವಿಧಾನ. ಇದಕ್ಕೆ ನಾವು ಯಾವುದೇ ಒಂದು ಪೂಜೆ ಮಾಡಬೇಕು, ಇದೇ ಸಮಯಕ್ಕೆ ಹೋಗಬೇಕು, ಇಲ್ಲೆಲ್ಲ ಮಾಡಿಕೊಂಡು ಬರಬೇಕು, ಪ್ರಿಪ್ರೇಷನ್ ಮಾಡಬೇಕು ಅಂತ ಏನೂ ಇರೋದಿಲ್ಲ. ಬೆಲ್ಲ ತಗೊಂಡಿದ್ದೀವ, ಸೀದಾ ಹೋಗಿ ನಮ್ಮ ಸಂಕಲ್ಪ ಮಾಡಿಕೊಂಡು ಅಲ್ಲಿ ಹೋಗಿ ಮುಚ್ಚಿ ಇಟ್ಬಿಟ್ಟು ಬಂದರೆ ನಮ್ಮ ಕೋರಿಕೆಗಳು ಕೂಡ ಬೇಗ ನೆರವೇರುತ್ತೆ. 1 ರೂಪಾಯಿ ಇಲ್ಲ ಅನ್ನೋರು ಕೂಡ ಆ ಜಮೀನನ್ನು ತಗೊಳ್ಳೋದಕ್ಕೆ ದಾರಿಯನ್ನು ಆ ದೇವರೇ ತೋರಿಸ್ತಾರೆ. ಅಥವಾ ನಿಮ್ಮ ಹತ್ರ ದುಡ್ಡಿದೆ ಅಂದರೆ ನಿಮಗೆ ಯಾವುದೇ ತೊಂದರೆ, ಅಡ್ಡಿ ಆತಂಕ ಏನೂ ಇಲ್ಲದೆ, ಅಡೆತಡೆಗಳಿಲ್ಲದೆ ಒಂದು ಈ ಒಂದು ಪ್ರಾಪರ್ಟಿಗಳನ್ನ ತಗೊಳ್ಳೋದಕ್ಕೆ ಅನುಕೂಲ ಆಗುತ್ತೆ. ಈ ಥರ ಸ್ನೇಹಿತರೆ, ಏನೇ ಒಂದು ಇದ್ದರೂ ಕೂಡ ಅದೆಲ್ಲ ಕಷ್ಟಗಳು ತೊಲಗೋಗಿ ದಾರಿಗಳು ಅನ್ನೋದು ಸೃಷ್ಟಿಯಾಗುತ್ತೆ. ಈ ಸುಲಭ ವಿಧಾನವನ್ನು ನೀವು ಫಾಲೋ ಮಾಡಿ ನೋಡಿ, ಎಲ್ಲ ಒಳ್ಳೆಯದಾಗಲಿ ಅಂತ ನಾನು ಕೂಡ ಬಯಸ್ತೀನಿ. ಎಲ್ರಿಗೂ ಧನ್ಯವಾದಗಳು.